ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ದುರ್ಗಾ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ ನಾಳೆ ದಿವಸ ತಪ್ಪದೇ ಸಾಯಂಕಾಲ ಸಮಯದಲ್ಲಿ. ಯಾಕಂದರೆ ನಾಳೆ ಅಷ್ಟಮಿ ತಿಥಿಯದ. ಅಷ್ಟಮಿ ತಿಥಿಗೆ ದುರ್ಗೆ ಪ್ರತಿಪಾದ್ಯ ದೇವತೆ ಅಂಥೇಳಿ ಅಷ್ಟಮಿ ದಿವಸ ಅಂದರೆ ಶುಕ್ಲ ಪಕ್ಷದ ಅಷ್ಟಮಿ ದಿವಸ ದುರ್ಗೆಯನ್ನು ಸಾಯಂಕಾಲ ಸಮಯದಲ್ಲಿ ಯಾರು ಪೂಜೆಯನ್ನು ಮಾಡ್ತಾರೋ ಅವರು ಇಷ್ಟಾರ್ಥಗಳ ಈಡೇರಿಸ್ತೀನಿ ಅಂಥೇಳಿ. ಅದಕ್ಕಾಗಿ ಅಷ್ಟೇ ಅಲ್ಲದೆ ಇದು ಚೈತ್ರ ನವರಾತ್ರಿಯ ಅಷ್ಟಮಿ ತಿಥಿ. ನಾವು ಯಾವ ರೀತಿ ಅಶ್ವಯುಜ ಮಾಸದಲ್ಲಿ ಅಷ್ಟಮಿ ತಿಥಿ ಅಂದರೆ ದುರ್ಗಾಷ್ಟಮಿಗೆ ಯಾವ ರೀತಿ ಮಹತ್ವ ಇರ್ತದೋ ಅಷ್ಟೇ ಮಹತ್ವ ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ಅಷ್ಟಮಿಗೂ ಕೂಡ ಅಷ್ಟೇ ಒಂದು ಶಕ್ತಿಯನ್ನು ಪಡೆದಿರ್ತದೆ. ಅದಕ್ಕಾಗಿ ನಾಳೆ ದಿವಸ ಪ್ರತಿಯೊಬ್ಬರೂ ಸಾಯಂಕಾಲದ ಸಮಯದಲ್ಲಿ ಅಂದರೆ ಸೂರ್ಯ ಅಸ್ತ ಸಮಯದಲ್ಲಿ ವಿಶೇಷವಾದ ದುರ್ಗಾ ಮಂಡಲ ರಂಗೋಲಿಯನ್ನು ಹೇಳ್ಕೊಡ್ತೀನಿ. ಈ ರಂಗೋಲಿಯನ್ನು ಹಾಕಿ ಮಧ್ಯದಲ್ಲಿ ದೀಪವನ್ನು ಹಚ್ಚಿಟ್ಟು ಒಂದು ಶ್ಲೋಕ ಹೇಳ್ಕೊಡ್ತೀನಿ. ತಪ್ಪದೇ ನಾಳಿನ ದಿವಸ ಪ್ರಾರ್ಥನೆಯನ್ನು ಮಾಡಿಕೊಳ್ರಿ. ನಿಮ್ಮ ಮನೆಯಲ್ಲಿರುವಂಥ ಸಮಸ್ತ ಅರಿಷ್ಟಗಳೆಲ್ಲವೂ ತೊಲಗಿ ಹೋಗ್ತದೆ, ಇಷ್ಟಾರ್ಥಗಳೆಲ್ಲವೂ ಸಿದ್ಧಿ ಆಗ್ತದೆ. ಅದಕ್ಕಾಗಿ ವಿಶೇಷವಾಗಿ ನಾಳೆ ಅಷ್ಟಮಿ ತಿಥಿ, ಪುನರ್ವಸು ನಕ್ಷತ್ರ, ಧೃತಿ ಯೋಗದಲ್ಲಿ ಕುಜವಾಸರಹ ಅಂತ ಹೇಳ್ತೀವಿ. ನಾಳಿನ ದಿವಸ ಕುಜವಾಸರಹ ಅಂದರೆ ಮಂಗಳವಾರ ಅಂಥೇಳಿ. ಮಂಗಳಕ್ಕೆ ಅಧಿಪತಿ ದೇವರು ಅಂದರೆ ದೇವಿ. ದೇವಿಯನ್ನು ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ಅಮಂಗಳಗಳೆಲ್ಲವೂ ತೊಲಗಿ ಮಂಗಳಗಳು ಮನೆಯಲ್ಲಿ ಬೆಳೀತದ ಅಂಥೇಳಿ. ಅದಕ್ಕಾಗಿ ಇವತ್ತು ಪೂರ್ಣ ವಿವರವಾಗಿ ರಂಗೋಲಿ ಹೆಂಗೆ ಹಾಕಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು ತಿಳಿಸ್ಕೊಡ್ತೀನಿ, ಬರ್ರಿ. ಇದು ನವರಾತ್ರಿ ಹಾಕಿದವರಷ್ಟೇ ಮಾಡಬೇಕು ಅಂತ ಏನೂ ಇಲ್ಲ, ಯಾರು ಬೇಕಾದರೂ ಮಾಡ್ಬೋದು. ದುರ್ಗೆಯನ್ನು ನಾನು ಆರಾಧನೆ ಮಾಡ್ತೀನಿ, ಆಕೆಯಿಂದ ಎಲ್ಲವೂ ನನಗೆ ಕಷ್ಟಗಳನ್ನು ಕಳೆದುಕೊಳ್ಬೇಕು ಅನ್ನೋರು ಯಾರು ಬೇಕಾದರೂ ಮಾಡ್ಬೋದು. ಒಂದು ಮಣೆಯ ಮೇಲೆ ಶ್ರೀಕಾರವನ್ನು ಮೇಲೆ ಬರ್ಕೊಂಡು ಬಿಡಬೇಕು. ಸರಳವಾಗಿ ಶ್ರೀಕಾರ ನೀವು ಕನ್ನಡದಲ್ಲಿ ಬರ್ಕೊಳ್ಬಹುದು ಅಥವಾ ಈ ಸಂಸ್ಕೃತದಲ್ಲಿ ನಿಮಗೆ ಹೆಂಗೆ ಬರ್ತದೋ ಆ ರೀತಿಯಾಗಿ ಈ ರೀತಿ ಶ್ರೀಕಾರವನ್ನು ಬರೆದು ನಂತರ ಮಧ್ಯದಲ್ಲಿ ಒಂದು ಓಂಕಾರ ಮಂಡಲ ಬರಬೇಕು. ಓಂ ಅನ್ನುವ ಶಬ್ದವನ್ನು ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ಮಂಡಲವನ್ನು ಹಾಕಬೇಕು. ಅಂದರೆ ರೌಂಡಾಗಿ ಸರ್ಕಲ್ ಅಂತ ಹೇಳ್ತೀವಿ, ಅದಕ್ಕೆ ನಾವು ಸಂಸ್ಕೃತದಲ್ಲಿ ಮಂಡಲ ಅಂತ ಹೇಳ್ತೇವೆ. ಅದು ಈ ಒಂದು ಯಂತ್ರದಲ್ಲಿ ವಿಶೇಷತೆಯನ್ನು ಪಡೀತದೆ. ಈ ರೀತಿಯಾಗಿ ಉಲ್ಟಾ ತ್ರಿಕೋನನ್ನು ಹಾಕಿ ಅಲ್ಲಿ ದುರ್ಗೆ ಮಧ್ಯದಲ್ಲಿ ಇರ್ತಾಳೆ ಅಂಥೇಳಿ ಈ ರೀತಿಯಾಗಿ ಒಂದು ನೀಟಾಗಿ ಮೂರೂ ಮೂಲೆಗಳು ಬರಬೇಕು, ಆ ರೀತಿ ನೋಡ್ಕೊಳ್ರಿ. ನಂತರ ಈಗ ಒಂದು ನಕ್ಷತ್ರ ಮಂಡಲ ಬರಲೇಬೇಕು, ಇದರಲ್ಲಿ ಅಷ್ಟದಳಗಳು ಬರಬೇಕು. ಇದಕ್ಕೆ ತೋರಿಸ್ಕೊಡ್ತೀನಿ. ಈ ರೀತಿಯಾಗಿ ನಕ್ಷತ್ರ ಮಂಡಲವನ್ನು ಹಾಕ್ಕೊಂಡು ಈಗ ಇದಕ್ಕೆ ಮತ್ತೊಂದು ಮಂಡಲವನ್ನು ಸೇರಿಸ್ಕೊಳ್ಬೇಕು. ಆಗಳನ್ನ ತೋರಿಸಿದಲ್ಲ, ಅದೇ ರೀತಿಯಾಗಿ ಒಂದು ಸರ್ಕಲನ್ನು ಹಾಕ್ಕೊಳ್ಬೇಕು. ಈ ರೀತಿ ಸರ್ಕಲ್ ಪೂರ್ಣ ಆದಮೇಲೆ ಇದಕ್ಕೆ ಅಷ್ಟದಳಗಳು ಬರಬೇಕು. ಈ ರೀತಿಯಾಗಿ ಒಂದು, ನಂತರ ಈ ಮೊದಲು 4 ಈ ದಳಗಳನ್ನು ಹಾಕ್ಕೊಂಡ್ಬಿಡಬೇಕು. ಈ ರೀತಿಯಾಗಿ ಮೇಲೇನು ಒಂದು ಹಾಕ್ಕೊಂಡು ಒಟ್ಟು 8 ದಳಗಳ ಬರಬೇಕು. ಯಾಕಂದರೆ 8 ದಳದಲ್ಲಿ ಅಷ್ಟ ದುರ್ಗೆಯರನ್ನು ಆಹ್ವಾನ ಇರ್ತದೆ. ಅದಕ್ಕಾಗಿ 8 ದಳಗಳು ಈ ರೀತಿಯಾಗಿ ಮಧ್ಯದಲ್ಲಿಯೂ ಕೂಡ. ಇದು ಹೋದ ವರ್ಷ ಮಾಡಿದವರು ಬಹಳನೇ ಒಳ್ಳೆಯದಾಗಿದೆ ಅಂತ ನಂಗೆ ಹೇಳಿದ್ರಿ. ಈ ರೀತಿಯಾಗಿ ಪೂರ್ಣಗೊಂಡ ಮೇಲೆ ಅಷ್ಟದಳಗಳು ಬಂದದ ನೋಡ್ರಿ. ಈಗ ಒಂದೊಂದು ಒಟ್ಟು 3 ದಳಗಳ ಮಧ್ಯೆ ಒಂದು ಮಂಡಲ ಬರಬೇಕು. ಚೌಕಾಕಾರ ಮಂಡಲ ಅಂತ ಹೇಳ್ತೀವಿ. ಇದನ್ನು ನಾವು ಸೇರಿಸ್ತಾ ಹೋಗ್ತೀವಿ. ಈಗ ಈ ರೀತಿಯಾಗಿ ನಾಲ್ಕೂ ಕಡೆಗೂ ನಾಲ್ಕೂ ಮೂಲೆಗೂ ಸರಿಯಾಗಿ ಬರಬೇಕು. ದಳಗಳ ಮೂಲೆಗಳು ಸಹ ಈ ಮೂಲೆಗೆ ಸರಿಯಾಗಿ ಬರಬೇಕು. ಈ ರೀತಿಯಾಗಿ ನಾಲ್ಕೂ ಕಡೆ ನಾವು ಮಂಡಲವನ್ನು ಹಾಕಿ ಮುಗಿಸಿದ ಮೇಲೆ ಅದರ ಜೊತೆ ಇನ್ನೂ ಒಂದು ಮಂಡಲ ಬರಬೇಕು. ಆ ಗೆರೆ ಎಷ್ಟು ನೀಟಾಗಿರ್ತದೋ ಅಷ್ಟು ಒಳ್ಳೆಯದು. ಈ ರೀತಿಯಾಗಿ ನಂತರ ಪ್ರತಿಯೊಂದು ದಳದ ಕೊನೆಯಲ್ಲಿ, ಅಂದರೆ 4 ದಳ ಮಧ್ಯದಲ್ಲಿ ಈ ರೀತಿಯಾಗಿ ಅದಕ್ಕೂ ಕೂಡ ನಾವು 2 ಎಳೆಗಳು ಬರಬೇಕು. ಈ ರೀತಿಯಾಗಿ ಸುತ್ತಲೂ ಮಾಡಿಕೊಂಡು ಬರಬೇಕು. ಪೂರ್ಣ ಆದಮೇಲೆ ಈ ರೀತಿ ಕಾಣಿಸ್ತದ. ಈಗ ನಾ ಅಷ್ಟು ದಳದೊಳಗೂ ಒಂದೊಂದು ದುರ್ಗೆ ಹೆಸರನ್ನು ಬರಿತೇನೆ. ಒಂದೊಂದು ಅಕ್ಷರ ಬರೆದ್ರೆ ಸಾಕು. ಒಂದನೇ ದಳ ಅಂತ ಹೇಳ್ತೇವೆ, ಅದನ್ನೇ ಬ್ರಾಹ್ಮಿ ಅಂತ ಹೇಳಬೇಕು, ಬರಿಬೇಕು. ಬ್ರಾ ಅಕ್ಷರ ಬರೆದ್ರೆ ಸಾಕು, ಬ್ರಾಹ್ಮಿ ಅಂತೆ ಒಂದು ಅಕ್ಷರ ಬರೆದ್ರು ಸಾಕು. ಎರಡನೇದರಲ್ಲಿ ಮಾಹೇಶ್ವರಿ ಮ ಅಕ್ಷರ ಬರೆದ್ರೆ ಸಾಕು. ಮೂರನೇದರಲ್ಲಿ ಮೂರನೇ ಸಂಖ್ಯಾನು ಕೂಡ ಹಾಕ್ಬೋದು, ಕೌಮಾರಿ. ನಾಲ್ಕನೇ ದಳದಲ್ಲಿ ವೈಷ್ಣವಿ ಹಾಕಬೇಕು. ಐದನೇ ದಳದಲ್ಲಿ ವಾರಾಹಿ, ವ ಅಕ್ಷರ ಹಾಕಿದರೆ ಸಾಕು, ವಾರಾಹಿ ವ ಅಕ್ಷರ ಬರೆದ್ರೆ ಸಾಕು. ನಂತರ ಇಂದ್ರಾಣಿ ಅಂತ ಹಾಕಬೇಕು. ಆರನೇ ದಳದಲ್ಲಿ ಇಂದ್ರಾಣಿ ಅಂತ ಹಾಕಬೇಕು. ಏಳನೇ ದಳದಲ್ಲಿ ಚಾಮುಂಡ ಅಂತ ಹೇಳಿ ಹಾಕಬೇಕು. ಚ ಅಕ್ಷರ ಬರೆದ್ರೆ ಸಾಕು. ಮುಂದಿನ ದಳದಲ್ಲಿ ಮಹಾಲಕ್ಷ್ಮಿ ಅಂತೇಳಿ ಮ ಅಕ್ಷರ ಬರೆದ್ರೆ ಸಾಕು. ಇಲ್ಲಿ ಮ ಅಕ್ಷರ ಬರೆದ್ರೆ ಸಾಕು. ಇವು ದೇವಿಯ ಅಷ್ಟ ಅವತಾರಗಳು ಅಂತ ಹೇಳ್ತೀವಿ, ದುರ್ಗೆಯ ಅಷ್ಟ ಅವತಾರಗಳು. ಆ ದುರ್ಗಾ ಸ್ಮರಣೆ ಮಾಡಿನೇ ಒಂದೊಂದೇ ಅಕ್ಷರ ಬರೆದ್ರೂ ಸಾಕು.
ಈ ರೀತಿಯಾಗಿ ಅಷ್ಟೂ ದಳದಲ್ಲಿ ನಾವು ಒಂದೊಂದು ನಾಮಗಳನ್ನು ಹಾಕಿದ ಮೇಲೆ ಈಗ ಸುತ್ತಲೂ ನಾವು ಒಂದೊಂದು ಶ್ರೀಕಾರಗಳನ್ನು ಹಾಕಬೇಕು. 4 ಶ್ರೀಕಾರಗಳನ್ನು ಹಾಕಬೇಕು, ತೋರಿಸ್ತೀನಿ. ಈ ರೀತಿಯಲ್ಲಿ ಮೂಲೆಯಲ್ಲಿ ಏನದು ಅಂದರೆ ಒಂದು ದಳದ ಕೊನೆ ಬಂದಿರ್ತದಲ್ಲ, ಅಲ್ಲಿ ಒಂದೊಂದು ಶ್ರೀಕಾರಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ಒಟ್ಟು 4 ಶ್ರೀಕಾರಗಳನ್ನು ಹಾಕಬೇಕು. ನಂತರ ನಕ್ಷತ್ರ ಮಂಡಲ ಏನಿರ್ತದಲ್ಲ, ಆ 6 ದಳದಲ್ಲಿ ಕೂಡ ಒಂದೊಂದು ಶ್ರೀಕಾರವನ್ನು ಹಾಕೋತ ಹೋಗ್ರಿ. ಯಾಕಂದ್ರೆ ಅಲ್ಲೇ ದೊಡ್ಡ ಅಕ್ಷರ ಬರಬೇಕಾಗ್ತದೆ, ಬರೀಲಿಕ್ಕೆ ಆಗೋದಿಲ್ಲ. ಓಂ ಪ್ರದಾಯ ವಿದ್ಮಹೇ ಸಪ್ತಮಾತ್ರಿಕಾಯ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಅಂತಿರ್ತದ. ಅಷ್ಟು ಬರೀಲಿಕ್ಕೆ ನಿಮ್ಗೆ ಆಗಂಗಿಲ್ಲ, ಅದಕ್ಕೆ ಶ್ರೀಕಾರವನ್ನು ಹಾಕಿದರೆ ಸಾಕು. ಈಗ ಆ ತ್ರಿಕೋನ ಅದಲ್ಲ ಮಧ್ಯದಲ್ಲಿ ಅಲ್ಲಿ 3 ಚುಕ್ಕೆಗಳನ್ನು ಇಟ್ಟರೆ ಸಾಕು. ಅಲ್ಲಿ ಗಾಯತ್ರಿ ಸಾವಿತ್ರಿ ಸರಸ್ವತಿ ನಮಃ ಅಂಥೇಳಿ 3 ಅಕ್ಷರಗಳು, 3 ಚುಕ್ಕೆಗಳು ಸಾಕು. ಇಲ್ಲಿ ಶಂಖಚಕ್ರ, ಯಾಕಂದರೆ ದುರ್ಗೆಯನ್ನು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ ಅಂದರೆ ಮೂರೂ ರೂಪದಲ್ಲಿಯೂ ಆಕೆ ಇರ್ತಾಳೆ. ಅದಕ್ಕಾಗಿ ಆಕೆಗೆ ಶಂಖ ಚಕ್ರ ಗದ ಮತ್ತು ತ್ರಿಶೂಲ, ಮೂಲದಲ್ಲಿ ತ್ರಿಶೂಲ ಇರಬೇಕು, ಗದ ಇರಬೇಕು, ಶಂಖಚಕ್ರ ಇರಬೇಕು. ಈ ರೀತಿಯಾಗಿ ಶ್ರೀಕಾರದಲ್ಲಿ ಸರಸ್ವತಿ ಇರ್ತಾಳೆ ಅಂತೆ. ಇಷ್ಟನ್ನೂ ಹಾಕಿ ಈಗ ಎಲ್ಲೆಲ್ಲಿ ದುರ್ಗಾ ಹೆಸರವೋ ಅಲ್ಲೆಲ್ಲವೂ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ಈಗ ಇದನ್ನು ನೀವು ಮಧ್ಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೋದು, ನಮಸ್ಕಾರ ಹಾಕ್ಲಿಕ್ಕೆ ಬರ್ತದೆ. ಇಲ್ಲ ಅಂತಂದರೆ ಒಂದು ದಂಡಿಗೂ ಇಟ್ಟು ಪೂಜೆಯನ್ನು ಮಾಡ್ಬೋದು. ಮಧ್ಯದಲ್ಲಿ ಇಟ್ಕೊಂಡು ಮಾಡಿದರೆ ನಿಮಗೆ ನಮಸ್ಕಾರ ಕೂಡ ಹಾಕ್ಲಿಕ್ಕೆ ಬರ್ತದೆ. ಅಂದರೆ ದುರ್ಗಾ ನಮಸ್ಕಾರ ಅಂತ ಹೇಳ್ತೇವಲ್ಲ ಆ ರೀತಿ. ಇಲ್ಲದೇ ಇದ್ದರೆ ಈ ರೀತಿ ಗೋಡೆಗೆ ಇಟ್ಕೊಂಡು ಅಂದರೆ ಒಂದು ದಂಡಿಗೆ ಇಟ್ಕೊಂಡು ಪೂಜೆಯನ್ನು ಸಹ ಮಾಡ್ಬೋದು. ಈಗ ಮಧ್ಯದಲ್ಲಿ ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ರಂಗವಲ್ಲಿಯ ಮಧ್ಯದಲ್ಲಿ ಅಕ್ಷತೆಯನ್ನು ಹಾಕಿ ಒಂದು ದೀಪವನ್ನು ಹಚ್ಚಿಡಬೇಕು. ಆದಷ್ಟು ಎತ್ತರವಾಗಿರುವಂಥ ದೀಪವನ್ನು ಹಚ್ಚಿಟ್ರೆ ಒಳ್ಳೆಯದು. ಈ ರೀತಿಯಾಗಿ ತುಪ್ಪ ಅಥವಾ ಎಣ್ಣೆಯನ್ನು, ಎಳ್ಳೆಣ್ಣೆ ಅಥವಾ ಹಾಕಿ ಹಚ್ಬೋದು. ಈ ರೀತಿಯಾಗಿ ದೀಪವನ್ನು ಮಧ್ಯದಲ್ಲಿ ಜೋಡಿಸಿ ಇಡಬೇಕು. ನಂತರ ಈ ದೀಪಕ್ಕೆ ಇನ್ನೂ ಒಂದು ದೀಪವನ್ನು ಮುಂದೆ ಹಚ್ಚಿಡಬೇಕು. ಈ ಮೊದಲ ಹೇಳಿಬಿಡ್ತೀನಿ, ಉಪವಾಸ ಅಂತ ಏನೂ ಇಲ್ಲ. ಉಪವಾಸ ಬೆಳಗ್ಗೆ ಊಟವನ್ನು ಮಾಡಿದರೂ ಸಹ ಸಂಜೆಗೆ ಕೈಕಾಲು ಮುಖ ತೊಳ್ಕೊಂಡು ಒಗೆದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬಹುದು. ಮೊದಲು ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಂಡು ಬಿಡಬೇಕು. ಆನಂದ ಐಶ್ವರ್ಯಾಭಿ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷ ಸಿದ್ಧ್ಯರ್ಥಂ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೇರಣೆಯ ಶ್ರೀ ದುರ್ಗಾ ಪರಮೇಶ್ವರಿ ಪ್ರೀತ್ಯರ್ಥಂ ಚೈತ್ರ ಶುಕ್ಲ ಅಷ್ಟಮಿ ನಿಮಿತ್ತ ಯಥಾಶಕ್ತಿ ಯಥಾ ಜ್ಞಾನೇನ ಸಾಯಂಕಾಲ ಸಮಯೇ ದೀಪಸ್ವರೂಪ ದುರ್ಗಾ ಪೂಜಾಂ ಕರಿಷ್ಯೆ ತಥಾ ದುರ್ಗಾ ಅಷ್ಟೋತ್ತರ ಪಾರಾಯಣಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಕೈ ಮುಗಿದು ಭೋದೀಪ ದೇವಿ ಸ್ವರೂಪಸ್ತ್ವಂ ಕರ್ಮ ಸಾಕ್ಷಿ ಹ್ಯ ವಿಘ್ನಕೃತ್ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಶ್ರೀ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸರಸ್ವತಿ ನಮಃ. ಶ್ರೀ ದುರ್ಗಾ ದೇವತಾಭ್ಯೋ ನಮಃ.
ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಮೇಲೆ ಆಸನ ಎಲ್ಲ ಮಾಡಿ ನಂತರ ಆಕೆ ದುರ್ಗೆ ಆ ಒಂದು ದೀಪದಲ್ಲಿ ಆಹ್ವಾನ ಹಾಕ್ತಾಳೆ. 3 ಸಲ ಅಕ್ಷತೆಯನ್ನು ಹಾಕಿದ ಮೇಲೆ ಒಂದು ಸಣ್ಣ ಇದರಲ್ಲಿ ನೀರಿಟ್ಕೊಂಡಿರಬೇಕು. ಒಂದು ನೀರಿಂದ ಪಾದದಲ್ಲಿ ಪ್ರೋಕ್ಷಣೆ ಮಾಡಿ ನಂತರ 18 + 2 ಗೆಜ್ಜೆ ವಸ್ತ್ರ ಇರಿಸಿ ಆಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲವನ್ನು ಇರಿಸಿ ಹೂವನ್ನು ಇರಿಸಿ ಪೂಜೆಯನ್ನು ಮಾಡಬೇಕು. ಈ ರೀತಿ ಗಂಧ, ಅಕ್ಷತೆ, ಹೂಗಳನ್ನು ಇರಿಸಿ ದೇವಿ ಪೂಜೆಯನ್ನು ಮಾಡಿದ ಮೇಲೆ ಧೂಪ, ದೀಪ, ಒಂಚೂರು ಏನಾದರೂ ಹಾಲು, ಸಕ್ಕರೆ, ಹಣ್ಣು, ಸಕ್ಕರೆ ಏನಾದರೂ ನೈವೇದ್ಯವನ್ನು ಮಾಡಬೇಕು. ನಂತರ ದುರ್ಗಾ ಅಷ್ಟೋತ್ತರ ಹೇಳ್ಕೊಡ್ತೀನಿ, ಆ ಸ್ತೋತ್ರವನ್ನು ಹೇಳಬೇಕು. ಸ್ತೋತ್ರವನ್ನು ಹೇಳಿ 8 ನಮಸ್ಕಾರಗಳನ್ನು ಹಾಕಬೇಕು. ಒಟ್ಟು ಅಷ್ಟಮಿ ದಿವಸ ಅಷ್ಟದುರ್ಗೆಯನ್ನು ನೆನೆಸಿ 8 ನಮಸ್ಕಾರ ಹಾಕಿದರೆ ಇಷ್ಟಾರ್ಥ ಸಿದ್ಧಿ ಆಗ್ತದ, ಜೊತೆಗೆ ಎಲ್ಲ ಕಷ್ಟಗಳು ದೂರ ಆಗ್ತದೆ ಅಂಥೇಳಿ ಈ ಸ್ತೋತ್ರ ವಿಶೇಷತೆಯನ್ನು ಪಡೆದದ ಹೇಳ್ತೀನಿ ನೋಡ್ರಿ. ಶ್ರೀ ಗಣೇಶಾಯ ನಮಃ. ಮಹಾಲಕ್ಷ್ಮೀ ಮಹಾಗೌರಿ ಚ ಚಂಡಿಕಾ ಸರ್ವಜ್ಞ ಸರ್ವಲೋಕೇಶಿ ಸರ್ವಕರ್ಮ ಫಲಪ್ರದಾ ಸರ್ವತೀರ್ಥಮಯೀ ಪುಣ್ಯ ದೇವಯೋನಿರಯೋನಿಜಾ ಭೂಮಿಜಾ ನಿರ್ಗುಣಾಧಾರ ಶಕ್ತಿಶಾನೀಶ್ವರಿ ತಥಾ ನಿರ್ಗುಣ ನಿರಹಂಕಾರ ಸರ್ವಗರ್ವ ವಿಮರ್ದಿನಿ ಸರ್ವಲೋಕಪ್ರಿಯ ವಾಣಿ ಸರ್ವವಿದ್ಯಾಧಿದೇವತಾ ಪಾರ್ವತೀ ದೇವಮಾತಾ ಚ ವನೀಶಾ ವಿಂಧ್ಯವಾಸಿನಿ ತೇಜೋವತಿ ಮಹಾಮಾತಾ ಕೋಟಿಸೂರ್ಯಸಮಪ್ರಭಾ ದೇವತಾವರೂಪಾ ಚ ಸರೋಜಾವರ್ಣರೂಪಿಣಿ ಗುಣಾಶ್ರಯಾ ಗುಣಮಧ್ಯ ಗುಣತ್ರಯ ವಿವರ್ಜಿತಾ ಕರ್ಮಜ್ಞಾನಪ್ರದಾ ಕಾಂತ ಸರ್ವಸಂಹಾರಕಾರಿಣಿ ಧರ್ಮಜ್ಞಾನ ಧರ್ಮನಿಷ್ಠ ಸರ್ವಕರ್ಮ ವಿವರ್ಜಿತಾ ಕಾಮಾಕ್ಷಿ ಕಾಮಸಂಹರ್ತ್ರಿ ಕಾಮಕ್ರೋಧ ವಿವರ್ಜಿತಾ ಶಾಂಕರಿ ಶಾಂಭವಿ ಶಾಂತ ಚಂದ್ರಸೂರ್ಯಾಗ್ನಿಲೋಚನಾ ಸುಜಯಾ ಜಯಭೂಮಿಷ್ಠ ಜಾಹ್ನವಿ ಜನಪೂಜಿತಾ ಶಾಂತಾ ಶಾಸ್ತ್ರಮ್ಯಾ ನಿತ್ಯ ಶುಭಾ ಚಂದ್ರಾರ್ಧಮಸ್ತಕ ಭಾರತೀ ಭ್ರಾಮರಿ ಕಲ್ಪಾ ಕರಾಳಿ ಕೃಷ್ಣಪಿಂಗಲಾ ಬ್ರಾಹ್ಮೀ ನಾರಾಯಣಿ ರೌದ್ರಿ ಚಂದ್ರಾಮೃತ ಪರಿವೃತ ಜೈಷ್ಣೇಂದಿರಾ ಮಹಾಮಾಯಾ ಜಗತ್ತೃಷ್ಣಾಧಿಕಾರಿಣಿ ಬ್ರಹ್ಮಾಂಡಕೋಟಿ ಸಂಸ್ಥಾನ ಕಾಮಿನಿ ಕಮಲಾಲಯ ಕಾತ್ಯಾಯನಿ ಕಲಾತೀತ ಕಲಸಂಹಾರಕಾರಿಣಿ ಯೋಗನಿಷ್ಠಾ ಯೋಗಗಮ್ಯ ಯೋಗಧ್ಯೇಯ ತಪಸ್ವಿನಿ ಜ್ಞಾನರೂಪ ನಿರಾಕಾರ ಭಕ್ತಾಭೀಷ್ಟಫಲಪ್ರದ ಭೂತಾತ್ಮಿಕಾ ಭೂತಮಾತಾ ಭೂತೇಶಾ ಭೂತಧಾರಣಿ ಸ್ವದಾ ನಾರಿ ಮಧ್ಯಗತ ಷಡಾಧಾರಾದಿವರ್ಧಿನಿ ಮೋಹಿತಾಂಶೋ ಭವಾ ಶೋಭ್ರ ಸೂಕ್ಷ್ಮ ಮಾತ್ರಾ ನಿರಾಲಸ ನಿಮ್ಮಗ ನೀಲಸಂಕಾಶ ನಿತ್ಯಾನಂದ ಹರ ಪರಾಂ ಸರ್ವಜ್ಞಾನಪ್ರದಾನಂದ ಸತ್ಯ ದುರ್ಲಭರೂಪಿಣಿ ಸರಸ್ವತಿ ಸರ್ವಗತ ಸರ್ವಾಭೀಷ್ಟಪ್ರದಾಯಿನಿ. ಇತಿ ಶ್ರೀ ದುರ್ಗಾ ಅಷ್ಟೋತ್ತರಶತನಾಮ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣ ಅರ್ಪಣಮಸ್ತು.
ಇದು ದುರ್ಗಾ ಅಷ್ಟೋತ್ತರ ಸ್ತೋತ್ರ. ಈ ಅಕಸ್ಮಾತ್ ನಿಮಗೆ ದುರ್ಗಾ ಅಷ್ಟೋತ್ತರ ಸ್ತೋತ್ರವನ್ನು ಹೇಳಲಿಕ್ಕೆ ಬರಲಿಲ್ಲ ಅಂದರೆ ಕೇಳಬೇಕು, ಪೂರ್ಣ 3 ಸಲ ಕೇಳಿದರೂ ನಡೀತದ. ಅಕಸ್ಮಾತ್ ನಿಮ್ಗೆ ಅದು ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ ಈ ವಿಡಿಯೋ ಕೆಳಗೆ ದುರ್ಗಾ ಅಷ್ಟೋತ್ತರ ಶತನಾಮಗಳನ್ನು ಹಾಕಿರ್ತೀನಿ, ಅದನ್ನಾದರೂ ಓದಬಹುದು. ಇನ್ನು ಇಷ್ಟಾದಮೇಲೆ 8 ನಮಸ್ಕಾರಗಳನ್ನು, ದುರ್ಗಾ ನಮಸ್ಕಾರಗಳನ್ನು ಹಾಕಬೇಕು. ಒಂದೊಂದು ಹೆಸರದ ಹೇಳ್ತೇನೆ ನೋಡ್ರಿ. ಮೊದಲೇ ನಮಸ್ಕಾರ ದೇವಿಗೆ ಲಕ್ಷ್ಮೀ ಸ್ವರೂಪದಲ್ಲಿ ಪೂರ್ವದಳೆ ಲಕ್ಷ್ಮೀ ನಮಃ, ಆಗ್ನೇಯದಳೆ ಮಹಾಲಕ್ಷ್ಮೀ ನಮಃ, ದಕ್ಷಿಣದಳೆ ತ್ರಿಶಕ್ತಿ ನಮಃ, ನೈಋತ್ಯದಳೆ ಸರ್ವಸಾಮ್ರಾಜ್ಯದಾಯಿನಿ ನಮಃ, ಪಶ್ಚಿಮದಳೆ ಶ್ರೀ ವಿದ್ಯಾಯಿ ನಮಃ, ವಾಯುವ್ಯದಳೆ ಪರಂ ಜ್ಯೋತಿ ನಮಃ, ಉತ್ತರದಳೆ ಪರಂ ನಿಷ್ಕಲಾಯಿ ನಮಃ, ಈಶಾನ್ಯದಳೆ ಶಾಂಭವೇ ನಮಃ ಅಂಥೇಳಿ ಶಾಂಭವಿ ಸ್ವರೂಪಳಾದ ದುರ್ಗೆಯನ್ನು 8 ನಮಸ್ಕಾರವನ್ನು ಹಾಕಬೇಕು. 8 ನಮಸ್ಕಾರ ಅಂದ್ರೆ ಅಷ್ಟು ದಿಕ್ಕಿಗೂ, ಅಂದರೆ ಒಂದೊಂದು ನಮಸ್ಕಾರ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಅವತಾರವನ್ನು ತಾಳಿದಂಥ ದುರ್ಗೆಗೆ 8 ನಮಸ್ಕಾರಗಳನ್ನು, ಅಷ್ಟ ನಮಸ್ಕಾರಗಳನ್ನು ಹಾಕಿ ನಂತರ ಅಕ್ಷತೆಯನ್ನು ಹಾಕಬೇಕು. ಅದಾದಮೇಲೆ ಮಾರನೇ ಈ ದೀಪ ಎಲ್ಲಿವರೆಗೂ ಇರಬೇಕು ಅಂತ ಬಹಳ ಮಂದಿ ಪ್ರಶ್ನೆ ಕೇಳ್ತೀರಿ. ಈ ನೀವು ಯಾವಾಗ ಸೂರ್ಯ ಅಸ್ತ ಆಗೋ ಸಮಯದಲ್ಲಿ ದೀಪವನ್ನು ಇಟ್ಟು ದುರ್ಗೆಯನ್ನು ಪೂಜೆ ಮಾಡ್ತೀರೋ ಅಲ್ಲಿಂದ ಹಿಡಿದು ನೀವು ರಾತ್ರಿ ಮಲಗುವವರೆಗೂ ಆ ದೀಪ ಶಾಂತ ಆಗಬಾರ್ದು. ಮಧ್ಯದಲ್ಲಿ ಆಗದ ಹಾಗೆ ತುಂಬ ಎಣ್ಣೆಯನ್ನು ಹಾಕಿ ಇಟ್ಕೊಂಡಿರ್ರಿ. ಮಾರನೇ ದಿವಸ ತನಕ ಇರಬೇಕು ಅಂತ ಏನೂ ಇಲ್ಲ, ನೀವು ಮಲ್ಕೊಂಡ್ಮೇಲೆ ಮುಗಿದು ಹೋಯಿತು. ನಂತರ ಮಾರನೇ ದಿವಸವರೆಗೂ ಇದ್ದರೂ ಅದನ್ನು ನಾಳೆ ವಿಸರ್ಜನೆ ಅಂತ ವಿಶೇಷವಾಗಿ ನೈವೇದ್ಯ ಅದು ಏನೂ ಇರುವುದಿಲ್ಲ. ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ಅಕ್ಷತೆಯನ್ನು ಹಾಕಿ ಆ ದೀಪವನ್ನು ಎತ್ತಿಟ್ಕೊಂಡ್ಬಿಡಬೇಕು. ನಿರ್ಮಾಲೆ ರಂಗೋಲಿ ಎಲ್ಲವನ್ನು ತೆಗೆದುಬಿಡಬೇಕು. ವಿಶೇಷವಾಗಿ ಅದಕ್ಕೆ ವಿಸರ್ಜನೆ ಪೂಜೆ ಅಂತ ಏನೂ ಇರುವುದಿಲ್ಲ. ಈ ರೀತಿಯಾಗಿ ನಾಳೆ ದುರ್ಗಾ ಅಷ್ಟಮಿ ಆಚರಣೆಯನ್ನು ಮಾಡಿರಿ, ಸಂಕಷ್ಟಗಳೆಲ್ಲವೂ ದೂರ ಆಗ್ತಾ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.